ಮಕ್ಕಳ, ಎಲ್ಲರೂ ಬೀಚಲ್ಲಿ ಬೇಗ ಬೇಗ ಸ್ವಲ್ಪ ಹೊತ್ತು ಆಟ ಆಡಿ. ನಾವೆಲ್ಲ ಬೇಗ ವಾಪಸ್ ಹೋಗ್ಬೇಕು, ಟ್ರೈನ್ ಇದೆ. ಅಜ್ಜಿ, ಇವಾಗ ತಾನೇ ಬೀಚಿಗೆ ಬಂದಿದೀವಿ. ಅದು ಎಷ್ಟು ಸುಂದರವಾಗಿರೋ ಪಾಂಡಿಚೇರಿ ಬೀಚು. ಇಲ್ಲೇ ನಾವೆಲ್ಲ ಜಾಸ್ತಿ ಹೊತ್ತು ಆಟ ಆಡ್ತೀವಿ ಅಜ್ಜಿ. ಆಮೇಲೆ ನಾಳೆ ಹೋಗೋಣ ನಾವು ವಾಪಸ್ ಮನೆಗೆ. ನಾವೇನಿಲ್ಲಿ ಟ್ರಿಪ್ ಬಂದಿದೀವಾ, ಫಂಕ್ಷನ್ ಅಂತ ನಮಗೆಲ್ಲ ಅವರು ಟ್ರೈನ್ ಬುಕ್ ಮಾಡ್ಕೊಟ್ಟಿದ್ದಾರೆ ನೆಂಟರು. ಹಂಗಾಗಿ ಎಲ್ಲರೂ ಫಂಕ್ಷನಿಗೆ ಬಂದಿದ್ದೀವಿ. ಫಂಕ್ಷನ್ ಮುಗಿಸಿ ಒಂದು 5-10 ನಿಮಿಷ ಮಕ್ಕಳನ್ನ ಇಲ್ಲೇ ಬೀಚಲ್ಲಿ ಆಟ ಆಡ್ಸೋಣ ಅಂತ ಕರ್ಕೊ ಬಂದಿದ್ದು. ವಾಪಸ್ಸು ಟ್ರೈನ್ ಹತ್ಕೋಬೇಕು. ನಾವೇ ಹೋಗೋದಾದ್ರೆ ನಮ್ಮದೇ ಟ್ರೈನ್ ಖರ್ಚುಕೊಂಡ್ರು. ಈಗ ಅವರೇ ಯಾ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಟ್ಟಿದ್ದಾರೆ. ಸುಮ್ಮನೆ ಅವ್ರ ಟ್ರೈನ್ ಟಿಕೆಟಲ್ಲೇ ನಾವು ಹತ್ಕೊಂಡು ಹೋದ್ರೆ ಮನೆ ತಲುಪ್ಬೋದು. ಬೇಗ ಒಂದು ಅರ್ಧ ಗಂಟೆ ಆಟಾಡಿ, ಇನ್ನೊಂದು ಗಂಟೆಲಿ ಟ್ರೈನು ಇಲ್ಲೇ ಅಲ್ವಾ ಹತ್ರ ರೈಲ್ವೆ ಸ್ಟೇಷನು, ಹೋಗ್ಬಿಟ್ಟು ತಲುಪ್ಬಿಡೋಣ ಮನೆಯ. ನನಗೆ ಚೆನ್ನಾಗಿ ಗೊತ್ತು ಅಜ್ಜಿ, ಮದುವೆ ಮನೆ ಕಡೆಯವರು ಟಿಕೆಟ್ ಬುಕ್ ಮಾಡಿಕೊಟ್ರು ಅಂತ ನಮ್ಮನ್ನೆಲ್ಲ ಕರ್ಕೊಂಬಂದೆ. ಇಲ್ಲಾಂದ್ರೆ ಎಲ್ಲಿ ಮನೆಯಲ್ಲೇ ಊರಲ್ಲೇ ಇರೋ ಕೆರೆ ತೋರಿಸ್ಬಿಡ್ತೀಯ ಅಷ್ಟೇ. ಬೇಗ ಬೇಗ ಆಟ ಆಡೋಣ ನಡಿಯೋ ಗಿರೀಶ, ಟ್ರೈನ್ 1 ಗಂಟೆ ಅಂತ ಇನ್ನ. ಬೇಗ ಒಂದು ಅರ್ಧ ಗಂಟೆ ಆಟ ಆಡ್ಬಿಟ್ಟು ಹೋಗೋಣ. ಅಯ್ಯೋ, ಪಾಂಡಿಚೇರಿಗೆ ಬಂದು ನೀಟಾಗಿ ನೆಮ್ಮದಿಲಿ ಆಟ ಆಡೋಕ್ಕೂ ಆಗಲ್ವಾ? ಏ ಚುಪ್ಪಿ, ನೋಡೆ ಅಲ್ಲಿ, ಅಲ್ಲೊಂದೇನೋ ದೊಡ್ಡ ಮೀನಿದೆ. ಆ ಮೀನ್ ಯಾಕೋ ಸಮುದ್ರದಿಂದ ಆಚೆ ಬಂದಿದೆ. ಏನಾಗಿದೆ ಅಂತ ನೋಡೋಣ ಬಾ. ಮೀನಲ್ಲ ಕಣ್ರೋ, ತಿಮಿಂಗ್ಲ ತಿಮಿಂಗ್ಲ ಅನ್ಸುತ್ತೆ. ಅದ್ರ ಹತ್ರ ಹೋಗ್ಬೇಡಿ, ತಿನ್ಕೊಬಿಡುತ್ತೆ ನಿಮ್ಮನ್ನೆಲ್ಲ. ಏ, ಆ ತಿಮಿಂಗ್ಲ ಅಲ್ಲ ಕಣಜ್ಜಿ, ಮೀನು. ಬೇಕಾದ್ರೆ ಇವತ್ತು ರಾತ್ರಿ ಹಿಡ್ಕೊಂಡು ಫ್ರೈ ಮಾಡ್ಬೋದು ನಾವು. ಅಯ್ಯೋ, ಈ ದೊಡ್ಡ ಮೀನು ನೀನು ತಿನ್ಕೊಬಿಡುತ್ತೆ ಲಾವೇಶು, ಹಿಂದಕ್ಕಿರವ. ಅಯ್ಯೋ ಅಜ್ಜಿ, ಇದು ಡಾಲ್ಫಿನ್ ಕಣಜ್ಜಿ, ಮೀನಲ್ಲ. ನೋಡು, ಇದು ಗಾಯ ಆಗ್ಬಿಟ್ಟಿದೆ ಪಾಪ. ಈ ಬ್ಯಾಂಡೇಜ್ ಹಾಕಿದೀನಿ, ಬೇಗ ಈ ಮೀನು ಸರಿಯಾಗ್ಬಿಡುತ್ತೆ. ಅಯ್ಯೋ ಪಾಪ, ಈ ಡಾಲ್ಫಿನ್ಗೆ ಎಷ್ಟು ಏಟಾಗ್ಬಿಟ್ಟಿದೆ, ಅದಕ್ಕೆ ಅದಕ್ಕೆ ಸ್ವಿಮ್ ಮಾಡಕ್ಕೆ ಆಗ್ತಿಲ್ಲ. ಈ ಡಾಲ್ಫಿನಿಗೆ ಹಸ್ವಾಗಿದೆ ಅನ್ಸುತ್ತೆ, ಊಟ ಬೇಕಾ ಡಾಲ್ಫಿನ್? ಏಯ್ ತಲೆ ಆಟೆ, ಯಾಮಾರಿದ್ರದು ನಿನ್ನನ್ನೇ ತಿನ್ಕೊಬಿಡುತ್ತೆ. ಎಲ್ಲರೂ ಹಿಂದೆ ಬನ್ನಿ, ಅದು ಹುಷಾರಾದ್ರೆ ನೀರಲ್ಲಿ ತೇಲ್ಕೊಂಡು ಹೋಗುತ್ತೆ. ಬನ್ನಿ ಈ ಕಡೆ. ಏ, ಅದನ್ನ ನಾವು ಸೇವ್ ಮಾಡ್ಬಿಟ್ವಿ, ನೀರಲ್ಲಿ ಸ್ವಿಮ್ ಮಾಡ್ಕೊಂಡು ಹೋಗ್ತಾ ಇದೆ. ಏ, ಏನಾದ್ರೂ ಸಮುದ್ರದಲ್ಲಿ ಏಡಿ, ಹಾಳು ಮುಳ್ಳು, ಜೆಲ್ಲಿ ಫಿಶ್ ಅಂತೆಲ್ಲ ಇರ್ತವೆ. ಈ ತಿಮಿಂಗ್ಲಕ್ಕೆ ಹೆಲ್ಪ್ ಮಾಡ್ದಂಗೆ ಅದು ಇದು ಪ್ರಾಣಿಗಳಿಗೆಲ್ಲ ಹೆಲ್ಪ್ ಮಾಡಕ್ ಹೋಗ್ಬೇಡಿ. ಜೆಲ್ಲಿ ಫಿಶ್ನ ಮುಟ್ಟಿದ್ರೆ ಮೈಕೈಲ್ಲ ಅಲರ್ಜಿ ಆಗುತ್ತಂತೆ. ಕ್ರಾಬು ಏಡಿನ ಮುಟ್ಟಿದ್ರೆ ಮೂಗುನ್ನೇ ಕಚ್ಕೊಬಿಡುತ್ತೆ. ಸುಮ್ಮನೆ ನೀರಲ್ಲಿ ಆಟ ಆಡ್ಕೊಂಡು ಹೊರಡೋಣ ನಡೀರಿ. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ನೀವೆಲ್ಲ ಬೇಗ ಬೇಗ ಆಟ ಆಡ್ಬಿಡಿ. ಏ ಗಿರೀಶ, ಬಾಲನ್ನ ಡಾಲ್ಫಿನ್ ಕಡೆ ಎಸಿ, ಅದು ನಮಗೆ ವಾಪಸ್ ಎಸೆಯುತ್ತೆ ನೋಡೋಣ. ಈಗಲೇ ಎಸೆದ್ ನೋಡ್ತೀನಿ. ಅಲ್ಲಿ ನೋಡು, ಅಲ್ಲಿ ನೋಡು, ಡಾಲ್ಫಿನ್ ಬಂತು. ವಾವ್, ಡಾಲ್ಫಿನ್ ನಮ್ ಜೊತೆ ಫ್ರೆಂಡ್ ಆಯ್ತು. ನೋಡಲ್ಲಿ ಎಷ್ಟ್ ಚೆನ್ನಾಗಿ ಡಾಲ್ಫಿನ್ ನಮ್ ಜೊತೆ ಆಟ ಆಡ್ತಿದೆ. ಬಾಲ್ ನಾವ್ ಎಸೆದ್ರೆ ಅದು ಕೂಡ ನಮಗೆ ವಾಪಸ್ ಎಸಿತಾ ಇದೆ. ನಾವೆಲ್ಲ ಆನಿಮಲ್ಸಿಗೆ ಹೆಲ್ಪ್ ಮಾಡಿದ್ರೆ ಅದು ನಮ್ ಜೊತೆ ಬೇಗ ಫ್ರೆಂಡ್ ಆಗುತ್ತೆ. ಚುಪ್ಪಿ, ಈ ಡಾಲ್ಫಿನ್ನ ನಾವು ನಮ್ಮ ಮನೆಗೆ ಕರ್ಕೊಂಡೋದ್ರೆ ಹೆಂಗಿರುತ್ತೆ? ಹೆಂಗ್ ಕರ್ಕೊಂಡು ಹೋಗೋದು? ನಾವು ಹೊರಟಿರೋ ಟ್ರೈನಲ್ಲಲ್ವಾ? ನಮ್ಮ ಹತ್ರ ದೊಡ್ಡ ಅಕ್ವೇರಿಯಂ ಗಾಡಿ ಇಲ್ಲ, ಮನೇಲೂ ಕೂಡ ದೊಡ್ಡ ಅಕ್ವೇರಿಯಂ ಇಲ್ಲ. ನಮ್ಮ ಹತ್ರ ದೊಡ್ಡ ಅಕ್ವೇರಿಯಂ ಹೌಸ್ ಇದ್ದಿದ್ರೆ ಈ ಡಾಲ್ಫಿನ್ನ ಮನೆಗೆ ತಗೊಂಡೋಗಿ ಇಟ್ಕೊಂಡು ಅದ್ರ ಜೊತೆ ದಿನಾ ಬಾಲ್ ಆಡ್ಬೋದಿತ್ತು. ನೋಡು ನೋಡು, ಅದೆಷ್ಟು ಚೆನ್ನಾಗಿ ನಮ್ಮ ಜೊತೆ ಫ್ರೆಂಡ್ ಆಯ್ತು. ಬಾಲ್ ಕೂಡ ಆಟ ಆಡುತ್ತೆ. ಬಾಲ್ ಎಸೆದ್ರೆ ವಾಪಸ್ ನಮಗೆ ಎಸೆಯುತ್ತೆ. ಹೌದು, ನಮ್ಮ ಹತ್ರ ಡಾಲ್ಫಿನ್ ಕರ್ಕೊಂಡೋಗೋ ದೊಡ್ಡ ಅಕ್ವೇರಿಯಂ ಗಾಡಿ, ಅಕ್ವೇರಿಯಂ ಮನೆ ಇದ್ದಿದ್ರೆ ಡಾಲ್ಫಿನ್ ಎಲ್ಲ ತಗೊಂಡೋಗಿ ನಾವು ಸಾಕೋಬೋದಿತ್ತು. ಆಮೇಲೆ ಬೇಗ ಅದನ್ನ ಕಟ್ ಮಾಡಿ ತಿನ್ಬೋದಿತ್ತು. ಒಳ್ಳೆ ರುಚಿಯಾಗಿರುತ್ತೆ ಅನ್ಸುತ್ತೆ ಆ ದೊಡ್ಡ ಮೀನು. ನಿನ್ ತಲೆ, ಡಾಲ್ಫಿನ್ ಯಾರಾದ್ರೂ ತಿಂತಾರಾ? ಡಾಲ್ಫಿನ್ ಜೊತೆ ಆಟ ಆಡ್ತಾರೆ ಅಷ್ಟೇ. ಸುಮ್ನಿರೋ ನೀನು, ಯಾವಾಗ್ಲೂ ತಿನ್ನೋದೇ ಜ್ಞಾನ ನಿನಗೆ. ಮನೆಗೆ ಹೋದ್ಮೇಲೆ ಅಮ್ಮಂಗೆ ಹೇಳಿ ಮೀನಿನ ಫ್ರೈ ಮಾಡಿಸ್ಕೊಡ್ತೀನಿ, ಚೆನ್ನಾಗಿ ತಿನ್ನಿವಂತೆ, ಸುಮ್ನಿರು. ನಂಗೆ ಮೀನ್ ತಿನ್ಬೇಕಂತ ಆಸೆ ಆಗ್ತಿದೆ. ಈಗಲೇ ಅಜ್ಜಿಗೆ ಹೋಗಿ ಹೇಳ್ತೀನಿ, ಆ ಡಾಲ್ಫಿನ್ನ ಹಿಡೀ ನಾವು ಕತ್ತರಿಸಿ ತಿನ್ನೋಣ ಅಂತ. ಏ ಹೋಗೋ ತಲೆ ಹರಟೆ, ಡಾಲ್ಫಿನ್ ನಮ್ಮ ಫ್ರೆಂಡು, ಫ್ರೆಂಡನ್ನ ಯಾರಾದ್ರೂ ತಿಂತಾರಾ? ಅದ್ರ ಜೊತೆ ನಾವು ಬಾಲ್ ಆಟ ಆಡ್ತೀವಿ. ಹೋಗು ನಿನ್ನ ಅಜ್ಜಿ ಹತ್ರ. ಡಾಲ್ಫಿನ್ ಡಾಲ್ಫಿನ್ ಇರು, ನಾವು ನಿಮ್ಮ ಹತ್ರ ಬರ್ತೀವಿ, ನಾನು ನೀನು ಸೇರ್ಕೊಂಡು ಬಾಲ್ ಆಟಾಡೋಣ. ಡಾಲ್ಫಿನ್, ಬಾಲ್ ಆಟಾಡೋಣ ಬಾ, ನಾನು ನೀನು ಫ್ರೆಂಡ್ ಆಗೋಣ. ಏ, ಈ ಡಾಲ್ಫಿನ್ ತುಂಬಾ ಮುದ್ದಾಗಿದೆ. ಗಿರೀಶ, ನಾವು ಡಾಲ್ಫಿನ್ ಇರೋ ಜಾಗಕ್ಕೆ ಹೋಗಕ್ಕಾಗಲ್ಲ, ಅದು ತುಂಬಾ ಡೀಪ್ ಆಳದಲ್ಲಿದೆ. ನಡಿಯೋ, ನಾವು ಆಚೆ ಹೋಗೋಣ, ಇಲ್ಲಾಂದ್ರೆ ನಾವು ಮುಳುಗೋಗ್ಬಿಡ್ತೀವಿ. ಡಾಲ್ಫಿನ್ ನನಗೆ ಬಾಲ್ ಕೊಡ್ತು, ನಾನು ಇಲ್ಲಿಂದಾನೇ ಬಾಲ್ ಎಸಿತೀನಿ. ತುಂಬಾ ಚೆನ್ನಾಗಿದೆ ಡಾಲ್ಫಿನ್. ನಾವು ಮನೆಗೆ ಕರ್ಕೊಂಡು ಹೋಗಿದಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಛೇ, ಇದನ್ನ ಮನೆಗೆ ಕರ್ಕೊಂಡು ಹೋಗಕ್ಕಾಗಲ್ಲ. ಗಿರೀಶ ನಡಿ, ಇದು ತುಂಬಾ ಆಳ ಇದೆ, ನಾವು ಬೇಗ ದಡಕ್ಕೆ ಹೋಗೋಣ. ಏನ್ರು ನಿಮ್ ತಲೆ ಹರಟೆ, ಹೋಗಿ ಹೋಗಿ ನೀರ್ ಮಧ್ಯದ ಹತ್ರ ಹೋಗಿದ್ದೀರಲ್ಲ ಡಾಲ್ಫಿನ್ ಜೊತೆ ಆಟ ಆಡಕ್ಕೆ. ನಿಮ್ಗೇನಾದ್ರೂ ತಲೆಯಲ್ಲಿ ಬುದ್ಧಿ ಇದೆಯಾ? ಮುಳುಗೋಗ್ಬಿಟ್ರೆ ಏನ್ ಮಾಡೋದು? ನಡೀರಿ ನಡೀರಿ, ಟ್ರೈನಿಗೆ ಟೈಮ್ ಆಯ್ತು. ಏನೋ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಲಿ ಅಂತ ಕರ್ಕೊ ಬಂದ್ರೆ ಈ ಡಾಲ್ಫಿನ್ನ ಫ್ರೆಂಡ್ ಮಾಡ್ಕೊಂಡು ಬಾಲ್ ಆಟ ಆಡಕ್ ಹೋಗಿದ್ದೀರಾ. ಸದ್ಯ ಲಾವಿಶ್ ಬಂದು ಹೇಳ್ದ, ಅದಕ್ಕೆ ನಾನು ಓಡೋಡ್ ಬಂದೆ, ಇಲ್ಲಾಂದ್ರೆ ನೀರಲ್ಲಿ ಮುಳುಗೋಗ್ಬಿಡ್ತಿದ್ರಿ ನೀವು. ನಡೀರಿ ನಡೀರಿ, ಮನೆಗೆ ಹೋಗೋಣ ಟ್ರೈನ್ ಹತ್ಕೊಂಡು. ನಾವಿವಾಗ ಟ್ರೈನಲ್ಲಿ ಹೋಗೋದು. ಟ್ರೈನಲ್ಲಿ ಒಳ್ಳೆ ಮಜಾ ಮಾಡ್ತೀವಿ. ಟ್ರೈನಲ್ಲಿ ತಿಂಡಿಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಇಸ್ಕೊಂಡು ತಿನ್ಬಿಡ್ತೀನಿ ನಾನು. ಸರಿ ನಡಿ ಅಜ್ಜಿ, ಬೀಚಲ್ಲಿ ಆಟ ಆಡಿದ್ದು ಆಯ್ತು, ಡಾಲ್ಫಿನ್ ಜೊತೆ ಆಟ ಆಡಿದ್ದು ಆಯ್ತು, ಇನ್ನೇನ್ ಮಾಡೋದು? ವಾಪಸ್ ಮನೆಗೆ ಹೋಗ್ಲೇಬೇಕಲ್ಲ ಬಿಟ್ಟಿ ಟಿಕೆಟಲ್ಲಿ. ನಡಿ ಹೋಗೋಣ. ಸರಿ ಫ್ರೆಂಡ್ಸ್, ನಾವೆಲ್ಲ ಬೀಚಿಂದ ಇವಾಗ ಟ್ರೈನ್ ಹತ್ಕೊಂಡು ಮನೆಗೆ ಹೋಗ್ತೀವಿ. ನಾಳೆ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತೀವಿ. ಟ್ರೈನಲ್ಲಿ ಏನೇನು ಮಜಾ ಮಸ್ತಿ ಮಾಡ್ತೀವಿ ಅಂತ ನೋಡಬೇಕು ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.